ನಮಸ್ಕಾರ ಬಂಧುಗಳೇ, ಮಹಾರಾಷ್ಟ್ರದಲ್ಲಿರೋದು ನೋಡಿ, ಸಬಿ ಎಲ್ಲ ಕಡೆನೂ ಕೂಡ ಬರೀ ಹಿಂದಿನೇ ಬೋರ್ಡ್ ಸಿಗುತ್ತೆ ನಮಗೆ. ನೋಡಿ, ಕರ್ನಾಟಕದಲ್ಲಿ ಕನ್ನಡ ಕೇಳಿದ್ರೆ ಕನ್ನಡ ರಾಜಕಾರಣಿಗಳು ಕೇಸ್ ಹಾಕಿ ಜೈಲಿಗೆ ಕಳ್ಸಕ್ಕೆ ಹೋಗ್ತಾರೆ. ಅದಕ್ಕೆ ಯಾವತ್ತೂ ಅಲ್ಲಿ ಪ್ರಾದೇಶಿಕ ಭಾಷೆ ಇರಬೇಕು ಅನ್ನೋದು ಇದೆ. ಎಲ್ಲಾದ್ರೂ ಕಾಣಿಸ್ತಾ ಇದೆಯಾ ನಿಮಗೆ? ನೋಡಿ, ಇಂಗ್ಲೀಷ್ ಕೂಡ ಒಂದು ಅಕ್ಷರನೂ ಕೂಡ ಸಿಗಲ್ಲ ಆಲ್ಮೋಸ್ಟ್ ಇಲ್ಲಿ. 90% ಅವ್ರ ಲ್ಯಾಂಗ್ವೇಜಲ್ಲೇ ಇರುತ್ತೆ. ನೋಡ್ತಾ ಇರ್ಬೋದು, ಪ್ರತಿಯೊಂದು ಅಂಗಡಿಲೂ ಕೂಡ ಈ ಪೂನಾ ಕಾತ್ರಾಜಲ್ಲಿರೋ ಇದು ಅಂತ ಮೇಯ್ನ್ ಸಿಟಿಲೇ ಕೂಡ ಅವ್ರ ಲ್ಯಾಂಗ್ವೇಜ್ ಬಿಟ್ರೆ ಬೇರೆ ಲ್ಯಾಂಗ್ವೇಜ್ ಯಾವುದು ಸಿಗಲ್ಲ ಇಲ್ಲಿ. ಅದೇ ನಮ್ಮ ಕರ್ನಾಟಕದಲ್ಲಿ ಬಂದ ನನ್ನ ಮಕ್ಕಳು ಎಷ್ಟು ಬಾಲ ಬಿತ್ತಾರೆ ಇಲ್ಲಿ ನೋಡಿ. ಹಾಗೆ ನಿಮ್ಗೆ ತೋರಿಸ್ತೀನಿ, ಪ್ರತಿಯೊಂದು ಅಂಗಡಿಲೂ ಕೂಡ ಅವ್ರ ಲ್ಯಾಂಗ್ವೇಜೇ ಇರುತ್ತೆ ಇಲ್ಲಿ, ಮರಾಠಿ. ಕರ್ನಾಟಕದಲ್ಲಿ ರಾಜಕಾರಣಿಗಳು ಯಾವಾಗ ತೊಲಗಿಸ್ತಾರೋ ಅಲ್ಲಿವರೆಗೂ ಕೂಡ ಕರ್ನಾಟಕ ಉದ್ಧಾರ ಆಗಲ್ಲ. ನೋಡ್ತಾ ಇರ್ಬೋದು ನೋಡಿ, ಯಾವತ್ತೀ ರಾಜಕಾರಣ ತೊಲಗಿ ಪ್ರಾದೇಶಿಕ ರಾಜಕಾರಣ ಯಾವಾಗ ಬರುತ್ತೋ ಅಲ್ಲಿವರೆಗೂ ಕರ್ನಾಟಕದಲ್ಲಿ ಕೆಲಸನೂ ಸಿಗಲ್ಲ, ಕರ್ನಾಟಕದಲ್ಲಿ ಯಾವುದೇ ಒಂದು ಭಾಷೆನೂ ಸಿಗಲ್ಲ. ನೀವು ಏರ್ಪೋರ್ಟ್ ಕಡೆ ಎಲ್ಲ ಹೋದ್ರೆ ನಮ್ಮ ಕರ್ನಾಟಕದೆಲ್ಲರನ್ನು ಬಾತ್ರೂಮ್ ತೊಳೆಯಕ್ಕೆ ಮಡಿಕೊಂಡಿರ್ತಾರೆ. ಅದು ಹಿಂದಿಯರು ಬಂದು ಒಳ್ಳೊಳ್ಳೆ ಪೋಸ್ಟಲ್ಲಿ ಬಂದು ಕೂತಿರ್ತಾರೆ. ನೋಡ್ತಾ ಇರ್ಬೋದು ನೋಡಿ, ಹಿಂಗೆ ಎಷ್ಟು ದೂರ ಹೋದ್ರು ಕೂಡ ಅವ್ರ ಲ್ಯಾಂಗ್ವೇಜ್ ಸಿಗುತ್ತೆ ಇಲ್ಲಿ. ನೋಡ್ತಾ ಇರ್ಬೋದು
काहीच नाही ना, किती वाजते माहीत नाही.
ನೋಡಿ, VRL SRSR ಕೂಡ ಇಲ್ಲಿ ಮರಾಠಿ ಭಾಷೆ ಹಾಕೊಂಡೆ ಇವ್ರಿಗೆ. ಯಾಕಂದ್ರೆ ಇಲ್ಲಿ ಬಾಲ ಬಿಚ್ಚರು ಕೊಡ್ತಾರಲ್ಲ ಇಲ್ಲಿ ಗೂಸನ, ಯಾಕಂದ್ರೆ ಅಷ್ಟು ಸರ್ಕಾರ ಇಲ್ಲಿ ಸಪೋರ್ಟ್ ಮಾಡುತ್ತೆ ಹೋರಾಟಗಾರರಿಗೆ. ಕರ್ನಾಟಕದಲ್ಲಿ ಕನ್ನಡಿಗರ ಮೇಲೆ ಕೇಸ್ ಹಾಕಿ ಜೈಲು ಕಳಿಸಿ ನಿಂತಾರೆ ಕನ್ನಡ ರಾಜಕಾರಣಿ ನನ್ನ ಮಕ್ಕಳು. ಇನ್ನು ಮುಂದೆ ತೋರಿಸ್ತೀನಿ ನೋಡಿ ನಿಮಗೆ. ಇದು ಪುಣೆಯಲ್ಲಿರೋದು.
ಯಾವುದೇ ಒಂದು ಅಂಗಡಿಗೆ ಹೋದ್ರು ಅಷ್ಟೇ. ನೋಡಿ, ಟಾಟಾ ಮೋಟರ್ಸ್ ಆಗ್ಬೋದು, ಹೆಂಗೆ ಮುಚ್ಕೊಂಡು ಅವ್ರ ಲ್ಯಾಂಗ್ವೇಜ್ ಆಗ್ತಾರೆ ನೋಡಿ. ಯಾವ ಹೆಸರು ಯಾವ ಯಾವ ಇದರಲ್ಲಿ ಎಷ್ಟು ದೊಡ್ಡದಾಗಿ. ಅದೇ ಕರ್ನಾಟಕದಲ್ಲಿ ಬಂದು ಬಾಲ ಬಿತ್ತಾರೆ ನನ್ನ ಮಕ್ಕಳು. ಇಷ್ಟು ಹೇಳ್ತಾ ಕನ್ನಡಿಗರು ಇನ್ನೂ ಎಚ್ಚೆತ್ಕೊಂಡಿಲ್ಲ ಅಂದರೆ ಕರ್ನಾಟಕ ಮಾರಿ ಹಿಂದಿಯರಿಗೆ ಕೊಟ್ಟು ಕಳಿಸ್ತಾರೆ. ಅಲ್ಲಿ ನೋಡಿ, ಕರ್ನಾಟಕದ ಕನ್ನಡಿಗರಿಗೆ ಕರ್ನಾಟಕ ಹೋರಾಟ ಮಾಡಿದ್ರೆ ಜೈಲಿಗೆ ಹಾಕ್ತಾರೆ ಕಚ್ಚಡ ನನ್ನ ಮಕ್ಕಳು. ಫಸ್ಟು ಅವ್ರು ಬೀಜ JCBಗಳು ತೊಲಗ್ಸೋವರೆಗೂ ಕರ್ನಾಟಕ ಮುಕ್ತಿ ಇಲ್ಲ. ಇಷ್ಟು ಹೇಳ್ತಾ ಲೈವ್ ಮುಗಿಸ್ತಾ ಇದ್ದೀವಿ. Okay, bye.